ಗೀತಾ.
ದಿವ್ಯಾ, ಇವತ್ತು ಶೂಟು?
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ತುಂಬ ಜನ ಕೇಳ್ತಾ ಇದ್ರಿ, ನಂದು ಮೇಕಪ್ ಶೂಟ್ ವ್ಲಾಗ್ಸ್ಗಳನ್ನ ನೀವು ಮೇಕಪ್ ಶೂಟ್ಸ್ಗೆಲ್ಲ ಹೋದಾಗ ವ್ಲಾಗ್ ಮಾಡಿ, ಹೇಗಿರುತ್ತೆ ಅಂತ ನಮಗೂ ಗೊತ್ತಾಗುತ್ತೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಒಂದು ಪುಟ್ಟದಾಗೆ ಒಂದು ವ್ಲಾಗ್ ಮಾಡಿದ್ದೀನಿ ನಾನು, ನನ್ನ ಒಂದು ಮೇಕಪ್ shoot vlog. ಸೊ ಇದು ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಪೋರ್ಟ್ಫೋಲಿಯೋ ಶೂಟ್ ಬಂದುಬಿಟ್ಟು ಮೇಕ್ ಓವರ್ ಬೈ ಲಕ್ಷ್ಮೀ ನವೀನ್ ಅನ್ನೋರ್ದು. ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ರೆಂಡ್ ಇದ್ದಾಳಲ್ಲ, ಸೊ ಅವ್ರದ್ದು ಸ್ಟೂಡೆಂಟು ಪೋರ್ಟ್ಫೋಲಿಯೋ ಶೂಟ್ ಇದೆ. ಸೊ ಅವ್ರ ಸ್ಟೂಡೆಂಟಲ್ಲಿ ಒಬ್ರಿಗೆ ನಾನು ಮಾಡೆಲಾಗಿ ಹೋಗಿದ್ದೆ. ಸೊ ನನ್ನ ಮೇಕಪ್ ಆರ್ಟಿಸ್ಟ್ ಹೆಸರು ಬಂದುಬಿಟ್ಟು ಸಂಗೀತ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ನನ್ನ ಟ್ರೀಟ್ ಮಾಡಿದ್ರು. ಆ್ಯಂಡ್ ಈ ವ್ಲಾಗ್ನ ಮೇ ಬಿ ಅವ್ರು ನೋಡೇ ನೋಡ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಮಾತ್ರ ತುಂಬ ಚೆನ್ನಾಗಿ ಅವರು ಟ್ರೀಟ್ ಮಾಡಿದ್ದಾರೆ. ಆ್ಯಂಡ್ ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ ಕಂಪ್ಲೀಟಾಗಿ ನನ್ನ ಶೂಟ್ ಮುಗಿಯೋವರೆಗೂ ಪಾಪ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. And thank you so much Sangeetha, ನಾನು ಅಷ್ಟು ಚೆನ್ನಾಗಿ ನೀವು ನೋಡ್ಕೊಂಡಿದ್ದಕ್ಕೆ. ಆ್ಯಂಡ್ ಮೇಕಪ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಸಖತ್ತಾಗಿ ಬಂದುಬಿಟ್ಟಿತ್ತು ಔಟ್ಪುಟ್ ಮಾತ್ರ ನನಗೆ. ಆ್ಯಂಡ್ ಇನ್ನೊಂದೇನೆಂದರೆ, ನಂದು ಡಸ್ಕಿ ಸ್ಕಿನ್ ಟೋನ್ ಇರೋದ್ರಿಂದ ಸೊ ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ರೀತಿ ನನಗೆ ಮೇಕಪ್ಸ್ಗಳು ಬೇಕಾಗುತ್ತೆ. ಬಟ್ ಇವ್ರು ಮಾತ್ರ ನನ್ನ ಲೈಕ್ ಅಂದರೆ ನನ್ನ ಫೇಸ್ಗೆ ನೀಟಾಗಿ ಸೂಟ್ ಆಗೋ ಹಾಗೆ ನನಗೆ ಫೌಂಡೇಶನ್ಸ್ ಆಗಿರ್ಬೋದು, ಕಂಪ್ಲೀಟ್ ಓವರ್ ಆಲ್ ಮೇಕಪ್ ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ನಾನು ಆಮೇಲೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಬೇಕಾದರೆ ನೀವು ನೋಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನೀವೇನಾದರೂ ಮೇಕಪ್ಸ್ ಅಂದರೆ ನಿಮ್ಮ ಒಂದು ಅಕೇಶನ್ಸ್ಗೆ ಏನಾದರೂ, ಫಂಕ್ಷನ್ಸ್ಗಳಿಗೆ ಏನಾದರೂ ನಿಮಗೆ ಮೇಕಪ್ಸ್ಗಳು ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಇವ್ರದ್ದು ಐಡಿನ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಮೆನ್ಷನ್ ಮಾಡಿರ್ತೀನಿ. ಸೊ ಒನ್ಸ್ ಹೋಗಿ ಇವ್ರಿಗೆ ನೀವು ಚೆಕ್ಔಟ್ ಮಾಡ್ಬೋದು ಆ್ಯಂಡ್ DM ಕೂಡ ಮಾಡಿ. ಆ್ಯಂಡ್ ಸ್ಟೂಡೆಂಟ್ಸ್ಗಳಿಗೆ ಲಕ್ಷ್ಮೀ ನವೀನ್ ಅವರು ತುಂಬ ಚೆನ್ನಾಗಿ ಟೀಚ್ ಮಾಡಿಕೊಟ್ಟಿರ್ತಾರೆ. ಆ್ಯಂಡ್ ಇವ್ರ ಸ್ಟೂಡೆಂಟ್ಸ್ಗಳು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಅವರು ಲೈಕ್ ಅಂದರೆ ಮೇಕಪ್ಸ್ನೆಲ್ಲ ತುಂಬ ಚೆನ್ನಾಗಿ ಕಲ್ತ್ಕೊಂಡಿರ್ತಾರೆ. ಆ್ಯಂಡ್ ಅಫ್ಕೋರ್ಸ್ ನೀವು ನೋಡಿರ್ಬೋದು, ನನ್ನ ತಂಗಿ ದಿವ್ಯಾ ಸಹನೂ ಮೇಕಪ್ ಆರ್ಟಿಸ್ಟೇ. ಸೊ ಅವಳನ್ನು ನಾನು ಲಕ್ಷ್ಮೀ ನವೀನ್ ಅವ್ರ ಹತ್ರನೇ ನಾನು ಮೇಕಪ್ ಕಲಿಯೋದಕ್ಕೆ ಅಂತಲೇ ಆ ಬ್ಯಾಚ್ ಅಂದರೆ ಆ ಒಂದು ಕ್ಲಾಸ್ಗೆ ನಾನು ಜಾಯಿನ್ ಮಾಡಿಸಿದೆ. ಸೊ ಅವಳು ಸಹ ಅಷ್ಟೇ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ, ಮೇಕಪ್ಸ್ಗಳು ಮಾಡ್ತಾಳೆ, ಇವಾಗ್ಲೂ ಅಷ್ಟೇ ಚೆನ್ನಾಗಿ ಮಾಡ್ತಾಳೆ. ನನಗೆ ಅವಳು ಅಷ್ಟೇ ನನ್ನ ಸ್ಕಿನ್ ಟೋನ್ ತಕ್ಕಂಗೆ ಅವಳು ಮೇಕಪ್ಸ್ನ ಮಾಡ್ತಾಳೆ. ಮೇನ್ಲಿ ನನಗೆ ಅದು ತುಂಬ ಇಷ್ಟ. ಸೊ ದಿವ್ಯಾನು ಅಷ್ಟೇ ತುಂಬ ಚೆನ್ನಾಗಿ ಕಲ್ತಿದ್ಲು. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಎಲ್ಲ ಸ್ಟೂಡೆಂಟ್ಸು ಇವರಲ್ಲಿ ಎಲ್ಲ ಲೈಕ್ ಅಂದರೆ ಎಲ್ಲ ಬ್ಯಾಚಲ್ಲೂ ಸ್ಟೂಡೆಂಟ್ಸ್ಗಳು ತುಂಬ ಚೆನ್ನಾಗಿ ಮೇಕಪ್ಸ್ಗಳನ್ನ ಕಲ್ತ್ಕೊಂಡು ಮೇಕಪ್ಸ್ಗಳನ್ನ ಮಾಡ್ತಾರೆ.
ಆ್ಯಂಡ್ ಇನ್ನೊಂದೇನೆಂದರೆ ಗೈಸ್, ಇವಾಗ ಕಾಜಲ್ಲು ನನಗೇನಾ ಇಲ್ಲ ಎಲ್ರಿಗೂ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಯಾರಿಗಾದ್ರೂ ಆಗಂಗಿದ್ರೆ ಕಾಮೆಂಟ್ ಮಾಡಿ. ಯಾಕಂದರೆ ಇನ್ನೊಂದೇನು ಹೇಳಬೇಕು ಅಂದರೆ ಕಾಜಲ್ಸ್ನ ಸೆಲ್ಫಾಗಿ ನಾನೇ ಹಾಕೋಬೇಕಾಗುತ್ತೆ. ಸೊ ನನಗೆ ಯಾರಾದರೂ ಬೇರೆಯವ್ರು ಹಾಕಿದ್ರೆ ಕಣ್ಣಲ್ಲಿ ನೀರು ಬರೋದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಶೂಟ್ಗೆ ಹೋದ್ರು ಎಲ್ಲೇ ಹೋದ್ರೂ ನಾನು ಕಾಜಲ್ನ ನಾನು ಯಾವುದೇ ಶೂಟಲ್ಲಾದರೂ ಅಷ್ಟೇ ನಾನೇ ನಾನೇ ಹಾಕೊಳ್ತೀನಿ. ಯಾಕಂದರೆ ಪಾಪ ಅವ್ರು ಹಾಕಿದ್ರು ನನಗೆ ಆಗಲೇ ಕಣ್ಣಲ್ಲಿ ಫುಲ್ಲು ನೀರು ಬರೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಯಾಕಂದರೆ ಮೇಕಪ್ ಕಂಪ್ಲೀಟ್ ಫಿನಿಶ್ ಆಗಿತ್ತು. ಸುಮ್ಮನೆ ನೀರೆಲ್ಲ ಬಂದುಬಿಟ್ರೆ ಕಂಪ್ಲೀಟಾಗಿ ಕಣ್ಣಲ್ಲಿ ನೀರೆಲ್ಲ ಬಂದುಬಿಟ್ರೆ ಮೇಕಪ್ಸ್ ಎಲ್ಲ ಸ್ವಲ್ಪ ಸ್ಪಾಯ್ಲ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಕಾಜಲ್ಸ್ನ ನಾನೇ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬೇರೆಯವ್ರ ಕೈಲಿ ಹಾಕೊಳ್ಳೋದಕ್ಕೆ ನನಗೆ ಅಷ್ಟು ಕಂಫರ್ಟ್ ತೊಗೊಳ್ಳಲ್ಲ, ನನಗೊಂಥರ ಅನ್ಕಂಫರ್ಟ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕಾಜಲ್ ನಾನೇ ಹಾಕೊಳ್ತಾ ಇದ್ದೀನಿ ಇದರಲ್ಲಿ.
So guys, finally makeup finish. So Sangeetha ಅವರು ಭಯ ಪಟ್ಕೊಂಡೆ ಫೈನಲಿ ನನಗೆ ಮೇಕಪ್ನ ಈ ರೀತಿ ಫಿನಿಶ್ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಚೆನ್ನಾಗಿ ಬರ್ತಿದೆ ಅಂತಲ್ಲ, ಒಂಥರ ಫ್ಲಾಲೆಸ್ ಆಗಿ ಕಾಣಿಸ್ತಿದೆ. ಹೇಗನ್ಸ್ತು ನಿಮಗೆ ಮೇಕಪ್ ಮಾಡಿರೋದು?
ಸೂಪರ್,
ಪಾಪ ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ರು ಗೈಸ್. ಸೊ ನೋಡಿ, ಇವರೇ ಇವತ್ತು ನಮ್ಮ ಮೇಕಪ್ ಆರ್ಟಿಸ್ಟ್ ಇವತ್ತು ನಮಗೆ.
ಸಕ್ಕತ್ತಾಗಿ ಬಂದಿದೆ ಮೇಕಪ್,
ಸೊ ಸಂಗೀತ ಅಂತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ನನಗೆ ಇನ್ನೊಂದೇನೆಂದರೆ, ನನಗೆ ಎಕ್ಸ್ಪೆಷಲಿ ಬೇಸ್ ಇಷ್ಟ ಆಯಿತು ನಂದು. ನಾನು ಅದಕ್ಕೆ ಸ್ಕಿನ್ ಟೋನ್ ಮ್ಯಾಚಿಂಗೇ ನಾನು ಜಾಸ್ತಿ ಎಲ್ಲ ಕಡೆ ಕೇಳೋದು. ಯಾಕಂದರೆ ನಾನು ಸ್ವಲ್ಪ ಡಸ್ಕಿ ಸ್ಕಿನ್ ಟೋನ್ ಇರೋದ್ರಿಂದ ನನ್ನ ಫೇಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಬಟ್ ಫೈನಲಿ ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆ.
ಮುಹೂರ್ತಮ್ ಲುಕ್ ಮಾಡ್ತಾ ಇರೋದು ಮೇಡಮ್ ಅವರು. ನೋಡೋಣ ಫೈನಲಿ ಸ್ಯಾರಿನೆಲ್ಲ ನೋಡಿ ಇಲ್ಲಿ. ಈ ಸ್ಯಾರಿನ ಇಲ್ಲಿ ಪರವಾಗಿಲ್ಲ, ಈ ಸ್ಯಾರಿನ ಕಂಪ್ಲೀಟಾಗಿ ಎಲ್ಲ ಫುಲ್ ಕಂಪ್ಲೀಟ್ ಏನದು ಫ್ಲೀಟ್ಸ್ ಮಾಡಿಕೊಂಡು ಐರನ್ ಎಲ್ಲ ಮಾಡಿಕೊಂಡು ಮೇಡಮ್ ಅವ್ರು ತೊಗೊಬಂದಿದ್ದಾರೆ.
ನೆಕ್ಸ್ಟ್ ಲಾಸ್ಟ್ ಫೈನಲ್ ನೋಡಿ guys, wait and see.
Final look ಸ್ಯಾರಿಲಿ ಇವಾಗ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ಸಿಗ್ತೀನಿ. ಓಕೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
ಫೈನಲಿ ಸ್ಯಾರಿ ವೇರ್ ಮಾಡಿದ್ದಾಯಿತು. ಸೊ ಸ್ಯಾರಿ ಡ್ರಾಪಿಂಗ್ ಮಾತ್ರ ಸಖತ್ತಾಗಿ ಮಾಡ್ಕೊಬಂದಿದ್ರು. ಕಂಪ್ಲೀಟ್ ಸ್ಯಾರಿ ಫ್ಲೀಟ್ಸ್ ಮಾತ್ರ ನೀಟಾಗಿ ಐರನ್ ಮಾಡಿ ಸಖತ್ತಾಗಿ ಫ್ಲೀಟ್ಸ್ಗಳೆಲ್ಲ ನೀಟಾಗಿ ಕುತ್ಕೊಂಡಿತ್ತು, ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ಸ್ಯಾರಿ ಕಾಂಬಿನೇಷನ್ ಮತ್ತು ಕಲರ್ ಕಾಂಬಿನೇಷನ್ ನಂಗೆ ಚೆನ್ನಾಗಿ ಕಾಣಿಸ್ತಿತ್ತು. ಅದು ಬ್ಲೌಸ್ ವರ್ಕ್ ಎಲ್ಲ ಸ್ವಲ್ಪ ಜಾಸ್ತಿ ವರ್ಕ್ ಇತ್ತು, ಅದೇ ಒಂಥರ ಹೈಲೈಟಾಗಿ ಕಾಣಿಸ್ತಿತ್ತು ಸ್ಯಾರಿಗೆ. ಆ್ಯಂಡ್ ನೆಕ್ಸ್ಟ್ ನನಗಿಲ್ಲಿ ಹೇರ್ ಸ್ಟೈಲ್ ಅವರು ಮಾಡ್ತಿದ್ದಾರೆ. ಮುಹೂರ್ತಮ್ ಲುಕ್ ಆಗಿರೋದ್ರಿಂದ ಮುಹೂರ್ತಮ್ ಹೇರ್ ಸ್ಟೈಲ್ನೇ ಮಾಡ್ತಿದ್ದಾರೆ.
ಹೇಳ್ಕೊಡ್ತೀಯಪ್ಪ. ಹಾಯ್ ಹೇಳು ನನ್ನ ಬ್ಲಾಗ್ಗೆ. ಹಾಯ್ ಮಾಡೆ. ಇವತ್ತು ನಮ್ಮ ದಿವ್ಯನ ನಮ್ಮ ಜೊತೆ ಕರ್ಕೊ ಬಂದ್ಬಿಟ್ಟಿದ್ದೀನಿ ಗೈಸ್. ಹಾಯ್ ಹೇಳು.
ವ್ಲಾಗ್ ಮಾಡ್ತಾ ಇದೀವಿ.
ಸುಸ್ತಾಗೋದಾ ಫುಲ್ಲು? ಎಲ್ಲ ಕಡೆ ಮೇಕಪ್ ಮಾಡಿ ಎಲ್ಲ ಮಾಡೆಲ್ಸ್ಗೂ ಫುಲ್ ಟೈರ್ಡ್ ಆಗ್ಬಿಟ್ಟವಳಂತೆ.
ಇದು ಆಟೋಮೆಟಿಕ್ ಬಂದ್ಬಿಡುತ್ತೆ ಹಂಗೆ. ಅಡ್ಜಸ್ಟ್ ಆಗೋರ್ಗು ಅಷ್ಟೇ.
ನಿಮ್ಮ ಲಕ್ಷ್ಮಿ ಮ್ಯಾಮ್ದು ಮಾಡ್ದ ಎಲ್ಲ ವಿಡಿಯೋಸ್ಗಳೆಲ್ಲ?
ಹಾ, ಮಾಡ್ದೆ. ಅಯ್ಯೋ, ನಮ್ ಲಕ್ಷ್ಮಿ ಅಕ್ಕ ಡ್ಯಾನ್ಸ್ ಮಾಡೋ ಅಷ್ಟರಲ್ಲಿ ತಟ್ಟಾಡ್ಬಿಟ್ರು. ಇವಾಗ ಇನ್ನೊಂದ್ ಮಾಡಿದ್ರು ರೋಸ್ ಇಟ್ಕೊಂಡು, ಅದೊಂದ್ ಮಾಡ್ಬೇಕು ಮತ್ತೆ.
ಹಾಂ
ಕಾಸ್ಟ್ಯೂಮ್ ಹಾಕೋ ಬರ್ತಾರಂತೆ.
ಹಾಂ, ಅದೇ ಟ್ರಾನ್ಸಾಕ್ಷನ್ ವಿಡಿಯೋ.
ಹಾ.
ಕೊಡ್ಲಿಲ್ಲ.
ನಾವು ಫಸ್ಟ್ ಡೈರೆಕ್ಟಾಗಿ ಕೇಳೋಕ್ಕಾಗತ್ತಾ?
ಕೇಳಬೇಕು, ಏನಾದ್ರು ಬೇಕು. ಈಗ ನಾನು ಡೈರೆಕ್ಟಾಗಿ ಬಂದು ನಿನಗೆ ನನ್ನ ನಂಬರ್ ಕೊಡ್ಲಾ ಅಂತ ಕೇಳಲಾ?
ಇದು ಐಟಮ್ಸ್ ಎತ್ತಿಕೊಂಬಿಡಿ, ಕಳ್ದೋಯ್ತು
ಹಂಗಲ್ಲ ಅಕ್ಕ,
ಹಾಂ,
ಅಂದ್ರೆ ಯಾರು ಕೊಡಲ್ಲ.
ಫಸ್ಟ್ ಎಲ್ಲ ಇದನ್ನ ಪರಿಚಯ ಇರ್ಲಿಲ್ವಲ್ಲ, ನಾವು
ಅಕ್ಕ, ಇದು ಎಷ್ಟು ಫಿಕ್ಸ್ ಮಾಡಿ.
ಅಲ್ಲಿ ಇಕ್ಕಿರಿ, ಅವರು
ಕೇಳೋಕ್ಕಾಗತ್ತಾ?
ಪರಿಚಯ ಆದ್ಮೇಲೂ ನೀನು ಕೇಳಲಿಲ್ವಾ?
ಮಾಡ್ಕೊಡ್ತಾರೆ. ಇದು ಏನೇನಿದೆ ಎಲ್ಲ ಎತ್ತಿಕೊಂಬಿಡಿ, ಬರೀ ಹೇರ್ ಸ್ಟೈಲ್ದು ಮಾತ್ರ ಇಡಿ ಆಚೆ.
ಅಲ್ವಾ? ಇದು ಬಾಪಿನೆಲ್ಲ ಕೊಡಪ್ಪ.
ನೋಡಿ, ನಾವಿದ್ದಾಗ.
ಆ್ಯಂಡ್ ಹೇರ್ ಸ್ಟೈಲೆಲ್ಲ ಮುಗಿಸಿ ಈಗ ಕಂಪ್ಲೀಟಾಗಿ ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು ಎಲ್ಲ ಫಿನಿಶ್ ಆಗಿದೆ. ಇನ್ನೇನಂದರೆ ಹೇರ್ ಸ್ಟೈಲ್ನ ಹಿಂದೆ ಇಡೋ ಒಂದು ಸ್ವಲ್ಪ ಜಡೆ ಹಾಕಬೇಕಷ್ಟೇ ಅವರು. ಸೊ ಅದಕ್ಕಿಂತ ಮುಂಚೆ ಜುವೆಲ್ಸ್ ಏನಿದೆ ಎಲ್ಲ ಕಂಪ್ಲೀಟಾಗಿ ವೇರ್ ಮಾಡ್ಕೊಡ್ಬೇಕಿಲ್ಲ ಅಂದರೆ ಆಮೇಲೆ ನೀಟಾಗಿ ಹೇರ್ ಸ್ಟೈಲ್ ಎಲ್ಲ ಆದಮೇಲೆ ಸ್ವಲ್ಪ ಜುವೆಲ್ಸ್ ಹಾಕೋದಕ್ಕೆ ಅನ್ಕಂಫರ್ಟಬಲ್ ಆಗುತ್ತೆ. ಸೊ ಆ್ಯಂಡ್ ಗೈಸ್, ಇನ್ನೂ ಒಂದು ನಿಮ್ಗೆ ಏನಾದರೂ ಈ ಕಾಸ್ಟ್ಯೂಮ್ ಡೀಟೇಲ್ಸ್ ಬೇಕು ಅಂದರೆ ಸೊ DT bridal studio ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ ನನ್ನ ವೀಡಿಯೋಸ್ಗಳಲ್ಲಿ ಮೆನ್ಷನ್ ಆಗಿರುತ್ತೆ DT bridal studio ಅಂತ. ಸೊ ಅವರಿಂದ ಇದು ರೆಂಟಲ್ ಆಗಿ ಇವರೆಲ್ಲ ಇಲ್ಲಿ ತೊಗೊಳ್ತಾರೆ. ಆ್ಯಂಡ್ ಹಾಗೆ ಜುವೆಲ್ರೀಸ್ ಬಂದುಬಿಟ್ಟು ಇದು ಮಹಿಳಾ ಪಸಂದು ನಾನು ವೇರ್ ಮಾಡಿರೋದು. ಸೊ ನಿಮ್ಗೆ ಏನಾದ್ರು ರೆಂಟಲಲ್ಲಿ ಏನಾದ್ರು ನಿಮ್ಮ ಒಂದು ಫಂಕ್ಷನ್ಸ್ ವೆಕೇಷನ್ಸ್ಗೆ ಏನಾದರೂ ಬೇಕು ಅಂದರೆ ಸೊ ನೀವು DT ಬ್ರೈಡಲ್ಸ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಜುವೆಲ್ಸ್ಗೋಸ್ಕರ ನೀವು ಮಹಿಳಾ ಪಸಂದ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹಾಂ, ಸಾಕು.
ಒಂದು ನಿಮಿಷ ಹಂಗೆ ಇರಕ್ಕ ಇರ.
ನಾನು ಸ್ವಲ್ಪ
ಸೊ ಫೈನಲಿ ಗೈಸ್, ಎಲ್ಲ ಮೇಕಪ್ ಆಯಿತು. ಆ್ಯಂಡ್ ನಂದು ಫೋಟೋಶೂಟ್ ವೀಡಿಯೋಸ್ ಎಲ್ಲ ಆಗಿತ್ತು, ಎಲ್ಲ ಮಾಡೆಲ್ಸು ಕಂಪ್ಲೀಟ್ ಆಗಿತ್ತು. ಆ್ಯಂಡ್ ಹಾಗೆ ಗ್ರೂಪ್ ವೀಡಿಯೋಸ್ನ ಮಾಡಿಸ್ಬೇಕಾಗತ್ತೆ. ಸೊ ಕಂಪ್ಲೀಟ್ ಗ್ರೂಪ್ ವೀಡಿಯೋಗೆ ಅಂತ ನಾವಿಲ್ಲಿ ನಿಂತಿರೋದು. ಈಗ ಟ್ರೆಂಡ್ ಆಗಿರೋವಂಥ ನಿನ್ನಾಣೆ ನಾನು ಕತ್ತಲಲ್ಲಿ ಬೆಳಕ ಕಂಡೆನು ಅನ್ನೋ ಸಾಂಗ್ ಏನಿದೆ ಅದಕ್ಕೆ ನಾವು ವೀಡಿಯೋ ಶೂಟ್ ಮಾಡಿಸ್ತಾ ಇದ್ವಿ. ಸೊ ಇದರಲ್ಲೇ ಸ್ವಲ್ಪ ಕಷ್ಟ ಆಗೋದು ಗ್ರೂಪ್ ವೀಡಿಯೋಸಲ್ಲೇ, ಯಾಕಂದರೆ ಅಷ್ಟು ಗ್ರೂಪಲ್ಲಿ ಯಾರಾದರೂ ಒಂದು 3-4 ಜನ ಯಾರೇ ಮಿಸ್ ಮಾಡಿದ್ರು ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡೋಕೆ ಹೇಳ್ತಾರೆ. ಅದರಲ್ಲೇ ಸ್ವಲ್ಪ ಕಾಲು ನೋವು ಬಂದ್ಬಿಡುತ್ತೆ. ಬೆಳಗ್ಗೆ ನಿಂತರೆ ಇನ್ನು ಸಂಜೆವರೆಗೂ ಇದೇ ಆಗ್ತಾ ಇರುತ್ತೆ. ಬಟ್ ಗ್ರೂಪ್ ವೀಡಿಯೋಸ್ ಎಲ್ಲ ಸಖತ್ತಾಗಿ ಬಂದ್ಬಿಟ್ಟು ಆ್ಯಂಡ್ ಎಲ್ಲ ಮಾಡೆಲ್ಸು ಸಖತ್ತಾಗಿ ಕಾಣಿಸ್ತಿದ್ವಿ ನಾವು. ಅಷ್ಟು ಚೆನ್ನಾಗಿ ಎಲ್ಲ ಲುಕ್ಕನ್ನು ಆ ಸ್ಟೂಡೆಂಟ್ಸ್ ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ರು. ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಎಲ್ಲ. ಬಟ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಿದ್ರು.
ದೀಪಾ.
ಸೊ ಇದು ನನ್ನ ಫೈನಲ್ ಔಟ್ಲುಕ್ ಗೈಸ್. ನನಗೆ ಸ್ಯಾರಿ ಆಗಿರ್ಬೋದು, ಜುವೆಲ್ ಆಗಿರ್ಬೋದು ಆ್ಯಂಡ್ ಮೇಕಪ್ ಆಗಿರ್ಬೋದು, ಕಂಪ್ಲೀಟಾಗಿ ಪರ್ಸ್ನಲಿ ಎಲ್ಲ ತುಂಬ ಇಷ್ಟ ಆಯಿತು. ಆ್ಯಂಡ್ ಸಂಗೀತ ತುಂಬ ಚೆನ್ನಾಗಿ ಮಾಡಿದ್ದೀರಾ ಮೇಕಪ್ಪು. ನನಗೆ ಪರ್ಸ್ನಲಿ ಮೇಕಪ್ ಮಾತ್ರ ಸಖತ್ ಇಷ್ಟ ಆಯಿತು, ತುಂಬ ಫ್ಲಾಲೆಸ್ಸಾಗಿ ಕಾಣಿಸ್ತಿತ್ತು. ಕಂಪ್ಲೀಟ್ ಔಟ್ಲುಕ್ ಗೈಸ್. ನಿಮ್ಗೆ ಹೇಗೆ ಅನ್ನಿಸ್ತು, ನಾನು ಹೇಗೆ ಕಾಣಿಸ್ತೀನಿ ಅನ್ನೋದನ್ನು ಒಂದು ಕಮೆಂಟಲ್ಲಿ ಹಾಗೆ ಒಂದು ಇಮೋಜಿನೋ ಇಲ್ಲ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಒಂದು ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಹಾಗೆ ಎಲ್ಲ ಮುಗಿಸಾದ್ಮೇಲೆ ನಾವಿಲ್ಲಿ ಮೇಕಪ್ಸ್ನೆಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡಿ ಮನೆಗೆ ಹೊರಡೋ ಟೈಮು ಮಾರ್ನಿಂಗ್ 8 or 7:30ಗೆ ನಾನು ದಿವ್ಯಾ ಬಂದಿದ್ದಿಲ್ಲಿ. ಎಲ್ಲ ಮಾಡೆಲ್ಸು ಅಷ್ಟೇ ಮಾರ್ನಿಂಗ್ ಅಷ್ಟೊತ್ತಿಗೆ ಬಂದಿರ್ತಾರೆ. ಆ್ಯಂಡ್ ಸಂಜೆ ನಾವು ಹೋಗೋ ಅಷ್ಟರಲ್ಲೇ 7:30 8 ಹತ್ರನೇ ಆಗೋಗಿತ್ತು. ಸೊ ಇಷ್ಟೊತ್ತಾಗುತ್ತೆ ಗೈಸ್. ಬೆಳಗ್ಗೆ ಬಂದರೆ ಒಂದು ಶೂಟ್ಗೆ 7 ಗಂಟೆ 8 ಗಂಟೆಗೆ ಬಂದರೆ, ಇಲ್ಲ ಅಂದರೂ ನಾವು ಒಂದು 6 ಅವರ್ಸ್ 7 ಅವರ್ಸ್ವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಫೈನಲಿ ಎಲ್ಲ ಮೇಕಪ್ಸ್ ಕಂಪ್ಲೀಟ್ ಆಯಿತು. ಸಖತ್ತಾಗಿತ್ತು ಇವತ್ತಿನ ಡೇ ಮಾತ್ರ ತುಂಬ.
ಅನ್ಸ್ದಿವ್ಯಾ ಇವತ್ತು ಶೂಟು?
ಏನೋ ಚೆನ್ನಾಗಿತ್ತು.
ಕಾಲೆಲ್ಲ ಬಿದೋಗಿಲ್ವಾ?
ಅಯ್ಯೋ, ನಂಗಂತೂ ನೆಗಡಿ ಎಲ್ಲ ಆಗೋಯ್ತು ಗೈಸ್. ಒಂದ್ ತಿನ್ನಕ್ಕೂ ಇಲ್ಲ ಅಲ್ಲಿ, ಒಂದ್ ಅಂಗಡಿ ಇಲ್ಲ. ಏನ್ ಮಾಡೋಣ, ಮಧ್ಯಾಹ್ನವರೆಗೂ ಕಾಯ್ತಿದ್ದೀನಿ ಒಂದ್ ಊಟಕ್ಕೆ. ಇವತ್ತು ಒಂದ್ ಊಟಕ್ಕೆ ಮಧ್ಯಾಹ್ನವರೆಗೂ ಕಾಯ್ತಿದ್ದೀನಿ.
ಅದು ಝೊಮ್ಯಾಟೋಲ್ ಬುಕ್ ಮಾಡಿ ಎಂತ ಟೇಸ್ಟ್ ಹೆಂಗಿತ್ತು ಹೇಳು?
ಅಯ್ಯಪ್ಪ, ಡಬ್ಬ ತರ ಆಯ್ತು ಗಾಯ್ಸ್. ಇಲ್ಲಿ ಬಂದ್ಬಿಟ್ಟು ಯಾರಾದ್ರೂ ಬುಕ್ ಮಾಡ್ಕತೀನಿ ಅಂದ್ರೆ ದಯವಿಟ್ಟು ಬುಕ್ ಮಾಡ್ಕೋಬೇಡಿ, ಮನೆಯಿಂದಾನೇ ತಗೊಂಡ್ಬಿಡಿ.
ಏನ್ ಬುಕ್ ಮಾಡ್ಕೋಬೇಡಿ?
ಊಟನ.
ಹಾ, ಊಟನ ಬುಕ್ ಮಾಡ್ಕೋಬೇಡಿ ಅಂತನಾ?
ಊಟನ ಬುಕ್ ಮಾಡ್ಕೋಬೇಡಿ ಗೈಸ್, ಮನೆಯಿಂದಾನೇ ತಗೊಂಡ್ಬಿಡಿ. ಇಲ್ಲಂತೂ ಒಂಚೂರು ಟೇಸ್ಟ್ ಚೆನ್ನಾಗಿಲ್ಲ, ಮನೆಯಿಂದಾನೇ ತಗೊಬನ್ನಿ ಬೆಸ್ಟ್.
ಅಂದ್ರೆ ಇಲ್ಲಂತೂ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದೆ ಗೈಸ್, ಇಲ್ಲಂತೂ ಟೇಸ್ಟ್ ಅಲ್ಲ, ಆನ್ಲೈನ್ ಅಲ್ಲೇ ತರ್ಸಿದ್ದು.
ಇಲ್ಲಲ್ಲ ಗೈಸ್, ಆಕ್ಚುಲಿ ಆನ್ಲೈನ್ ಅಲ್ಲಿ ಟೇಸ್ಟ್ ಚೆನ್ನಾಗಿಲ್ಲ ಇಲ್ಲೆಲ್ಲ.
ಆನ್ಲೈನ್ ಅಲ್ಲೇ ತರ್ಸಿದ್ದು, ಬಟ್ ಟೇಸ್ಟ್ ವಾಸ್ ನಿಜವಾಗ್ಲೂ ಚೂರು ಚೆನ್ನಾಗಿರ್ಲಿಲ್ಲ. ನಾನು ಫ್ರೈಡ್ ರೈಸ್ ಎಲ್ಲ ತರ್ಸ್ಕೊಂಡಿದ್ದೆ, ಇವಳಿಗೆ ಮಶ್ರೂಮ್ ಫ್ರೈಡ್ ರೈಸ್ ತರ್ಸಿದ್ದು. ಈ ಬಿಸಿ ಅನ್ನನ ಕಲಿಸ್ಬಿಟ್ಟು ಮುಚ್ಬಿಟ್ಟು ಇಟ್ಬಿಟ್ಟಿರ್ತಾರ, ಆ ತರ ಫುಲ್ ಒಂಥರ ಅಸ್ಕಸ್ಕಾಗೋಗಿತ್ತು, ಚೆನ್ನಾಗೇ ಇರ್ಲಿಲ್ಲ ಟೇಸ್ಟ್ ವಾಸ್. ಪಾಪ ಅವರು ನಮ್ಗೆ ನಮ್ಮ ಆರ್ಟಿಸ್ಟ್, ಮೇಕಪ್ ಆರ್ಟಿಸ್ಟ್ ಅವ್ರು ತರ್ಸ್ಕೊಟ್ಟಿದ್ರು, ಪಾಪ ಕಾಸು ಕೊಟ್ಟು. ಬಟ್ ಏನು ಮಾಡಕ್ಕಾಗಿಲ್ಲ, ತಿನ್ನಕ್ ಆಗ್ದಿರ ಕೊನೆಗೆ ಒಂದ್ ಸ್ವಲ್ಪ ತಿಂದು ಬಿಟ್ಟಿದ್ದಾಯ್ತು. ಬಟ್ ಇವತ್ತು ಫುಲ್ ಟಯರ್ಡ್.
ನಮ್ಮ ಅಕ್ಕ ಸ್ವಲ್ಪನೂ ತಿಂದಿಲ್ಲ ಗಾಯ್ಸ್, ಒಂದ್ ಮೂರ್ ತುತ್ತು ತಿಂದ್ಲು ಅಷ್ಟೇ ಗಾಯ್ಸ್. ಹಿಂಗೆ ಹಾಕ್ಬಿಡ್ತೈತೆ ನಿನಗೆ.
ಹೇಗೆ ಪ್ರಾಕ್ಟೀಸ್ ಮಾಡೋದು ಹೇಗೆ? ಶಿವ ಅವಳು ಫಸ್ಟ್ ಸ್ಟೆಪ್ ನೋಡ ಅವಳದು. ಯಾಕೆ first step? Shiva first step ನೋಡಕ್ ಹೇಳು ಅವಳ್ದು. ಶಿವ ಮಾಡಕ್ ಹೇಳು ಫಸ್ಟ್ ಸ್ಟೆಪ್.
ಯಾಕೆ?
ನನ್ ಮಗ, ನನ್ ಮಗ ಇವ್ನು, ನನ್ನ ಇಷ್ಟ ನಂಗೆ.
ಅಲ್ಲೋಡು ಅಲ್ಲೋಡು, ಅವ್ನು ಬರಲ್ಲ ಅಂದ್ರೆ ಬಿಡೆ ಬಿಡೆ.
ಬಿಡ.
ಮೂಗ್ ತೋರಿಸ್ತೀನಿ. ಎದೋಳು.
ಅದೆಲ್ಲ ಬಿಡ.
ಎದೋಳು ಅದಕ್ಕೆ. ಎದೋಳು ಎದೋಳೆ.
ಏಂತಕ್ಕೆ?
ಎದೋಳ ಮೇಲೆ ಜಿಬಿಗೆ ಸಿರಿ.
ಚಪಾತಿ ಎಣ್ಸೆ
ನೀನೇ ನೆನೆ ಮಾತಾಡ್ತಾ ಇದ್ದಲ್ಲ.
ಮಾಡ್ಕೊಂಡಿದ್ದೀನಿ. ಏ ಕಿತಾಪತಿ ಎಣ್ಸೆ ಮ್ಯಾರಿನೇಟ್ ಮಾಡ್ತೀನಿ, ಮ್ಯಾರಿನೇಟ್. ಹಾ, ಈ ಕೈ ಹೊಡಿತೀನಿ ನಾನು, ಈ ಕೈ ಈ ಕೈ. ಕಿತಾಪತಿ ಕಿತಾಪತಿ ಕಿತಾಪತಿ. ಸೊಳ್ಳೆ.
ಏನ್ ಸಮಾಚಾರ ಜೊತೆ? ನಾಳೆ ನಿಮ್ ಊರ್ಗ್ ಹೋಗ್ತಾ ಇದೀಯಾ?
ನನ್ನ ಮನೆಗೆ ಹೋಗ್ಬೇಕಲ್ಲ ನಾನು.
ಬರೋದು ಒಂದೆರಡು ದಿವಸ ಇರೋದು.
ಅಷ್ಟೇ ಇರ್ಬೇಕು, ಜಾಸ್ತಿ ಇದ್ರೆ ನಮ್ಮ ಮರ್ಯಾದೆ ಇರಲ್ಲ. ನಿಜ.
ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then, love you all.
ನಾಳೆ ಯಾರು ಬರ್ತಾರೆ ಕರ್ಕೊಂಡು ಹೋಗಕ್ಕೆ?
Bye.
ಯಾರು ಬರ್ತಾರೆ? ನಮ್ಮ ಪ್ರೀತಿಯ ಪತಿ ಬರ್ತಾರೆ.
ನಿಮ್ಮ ಪ್ರೀತಿಯ
ಪತಿ ದೇವ.
ಪತಿ ದೇವರು.